ಯವ್ವ, ಏನ್ ಮಾಡಾಕತ್ತಿ ಬೇ? ಯಾವಾಗ ಬಂದಿ ಸಾಲಿಂದ?
ಸಾಲಿಂದ ಈಗ ಬಂದೆಪ್ಪ. ಸಾಕಾಗ ಹೋತಲಿಂದ ನಡ್ಕೊಂಡ್ ಬರೋದ್ರಾಗ ಹಂಗ ಬಂದು ಕುಂತೇನೆ ನಾನು, ಇನ್ನೂ ಒಳಗೆ ಸತ್ ಹೋಗಿಲ್ಲ.
ಪಾರುನ್ ಕರಿಬೇಕಿಲ್ಲ, ನೀರ್ ತೊಂಬಂದ್ ಕೊಡ್ತಿದ್ಲು.
ಯಪ್ಪ, ನಾನು ಈಗ ಹಂಗ ಬಂದು ಕುತ್ಕೊಂಡೆ. ಆಕೆ ಏನು ಕೆಲಸ ಮಾಡಕತ್ತಾಳ ಬಿಡ ಅಂತೇಳಿ ನಾನು ಕರಿಯಕ್ಕೆ ಹೋಗಿಲ್ಲ. ನಾನು ಹೋಗಿ ಕುಡಿತೀನಿ ಬಿಡ, ಆಕೆ ಏನಾರ ಕೆಲಸ ಮಾಡ್ತಿರ್ತಾಳೆ.
ಯವ್ವ, ಒಂದ್ ಚರಿಗೆ ನೀರ್ ನಾನ ತೊಂಬಂದ್ ಕೊಡ್ಲೇನ? ಕುಡಿತೀನ, ನೀರಡಿಕೆ ಆಗೈತೇನ?
ಯಪ್ಪ, ನನಗೇನು ನೀರಡಿಕೆ ಆಗಿಲ್ಲ. ನನಗೇನಾರ ನೀರಡಿಕೆ ಆತಂದ್ರೆ ಹೋಗಿ ನಾನು ತುಂಬ್ಕೊಂಡು ಕುಡಿತೀನಿ. ನೀ ಬಾ ಇಲ್ಲಿ ಕುತ್ಕೋ, ಬಾ ಇಲ್ಲಿ ಒಂದಿಟ್ಟು ಮಾತಾಡೋದೈತಿ.
ಇವ ಏನೈತೆ ಯವ್ವ ನನ್ನ ಹತ್ರ ಮಾತಾಡೋದು?
ಅಲ್ಲ ರುದ್ರಪ್ಪ, ಬೆಳಿಗ್ಗೆ ಕಣ್ಣು ನೋಡಕ್ ಹೋಗಿದ್ರಿಲ್ಲ, ಹುಡುಗಿ ಹೆಂಗೈತಿ, ಚಲೋ ಐತಿನ, ಮನಸ್ಸಿಗೆ ಬಂದೈತಿನ, ವಿಜಯಾಗ ಮನಸ್ಸಿಗೆ ಇಷ್ಟ ಆದ್ಲನ, ಏನು ಕೇಳಬಾರ್ದನ? ಒಂದಿಟ್ಟು ಕುತ್ಕೊಂಡು ಬಾಯಲ್ಲಿ ಕುತ್ಕೊಂಡು ಮಾತಾಡೋಣ.
ಓ, ಆ ವಿಚಾರನ್ ಬೇ. ಏ, ಹುಡುಗಿ ಚಲೋ ಅದಾಳ ಹೇಳು. ಹುಡುಗಿ ನೋಡಕ್ ಚಲೋ ಅದಾಳ ಬೇ ಯವ್ವ. ಆ ಹುಡುಗಿ ಹೆಸರು ಐಶ್ವರ್ಯ ಅಂತ ಹೇಳಿ. ಒಂದಿಟ್ಟು ಸಾಲಿನೂ ಕಲ್ತಾಳ, SSLCನೋ ಸೆಕೆಂಡ್ PUCನೋ ಅಂತ ಹೇಳಿದ್ರ. ಏಟ್ರ ಯಾಕೆ ಓದ್ಲಿ ಬಿಡು, ನಮ್ಗೇನು, ನಾವೇನು ಇನ್ನೇನು ನೌಕರಿ ಕಳಿಸ್ಬೇಕಾಗಿಲ್ಲ ಕರ್ಕೊಂಡು ಬಂದು. ಆದ್ರೆ ಹುಡುಗಿ ನೋಡಕ್ ಚಂದ ಅದಾಳ, ನಮ್ಮ ವಿಜಯಾಗ ಕರೆಕ್ಟಾಗಿ ಪಸಂದ್ ಆಕ್ಕಳ.
ಹಂಗಾರೆ ಬೇಷದ?
ಹ್ಞೂ ಬೇವ, ನೋಡಕ್ ಚಲೋ ಐತಿ ಹುಡುಗಿ, ತೆಳ್ಳಗ ಬೆಳ್ಳಗ ಅದಾಳ.
ಮತ್ ವಿಜಯ್ ಏನಂದ, ಮನಸ್ಸಿಗೆ ಬಂದೈತೆ ಅಂದನ ಇಲ್ಲ ಅನ್ನ?
ಅವ್ನ್ ಯಾರು ಕೇಳಿಲ್ಲ ಇನ್ನ, ಮನಸ್ಸಿಗೆ ಬಂದತೆ ಬಿಟ್ಟತೆ ಅಂತ ಹೇಳಿ. ಅಲ್ಲಿ ಹೆಂಗ ಅವ್ರ ಮನ್ಯಾಗ ನಿನಗೆ ಮನ್ಸಿಗೆ ಬಂದೈತನ್ಪ ಇಲ್ಲ ಅಂತ ಹೆಂಗ್ ಕೇಳಾಕತಿ? ಮನಿ ಬಂದಿಂದ ಕೇಳಿ ವಿಚಾರಿಸಿದ್ರತ್ತ ಅಂದ್ಲು ಸುಮಾ. ಹಂಗಾಗಿ ಸುಮ್ಮನಾದ್ವಿ ನಾವು. ಅವನು ಈ ನಾನು ಈಗ ಬಂದನೆಲ್ಲ, ಕರೆದು ವಿಜಯನ ಕೇಳ್ಬೇಕು. ಅದು ಇಷ್ಟ ಆಗೈತೆ ಅಂದ್ರ ಮತ್ತೆ ಏನನ್ನೋದು ಮುಂದ್ ವಿಚಾರ ಮಾಡಿ ಹಣ್ಣಿಡಾಕ್ ಹೋಗ್ಬೇಕು.
ಹಂಗಿದ್ರೆ ಕರೆದ್ ಕೇಳ್ಬಿಡಲ್ಲ ಈಗ, ಎಲ್ಲಾರು ಇದ್ದಾಗನ ಕೇಳಿದ್ರೆ ಒಂದ್ ಲೆಕ್ಕಕತ್ತಿಲ್ಲ, ಅವ್ನಿಗೆ ಇಷ್ಟ ಐತಿ ಇಲ್ಲ ಅಂತ ಹೇಳಿ. ಕರೀಲಿನ ನಾನು? ಇರ, ನಾನ ಕರಿತೀನಿ. ಏ ವಿಜಯ, ವಿಜಯ, ಬಾರ್ಲ ಇಲ್ಲಿ.
ಏನ್ ಬೇಮ, ಎದಕ್ ಕರ್ದಿ ನನ್ನ?
ಅಲ್ಲಲ್ಲ, ಕರೆದ್ರು ಓನು ಅಂದಿಲ್ಲ ಏನಿಲ್ಲ, ಹಂಗ ಬಂದು ದಿಢೀರ್ ಅಂತ ಎದುರಿಗೆ ನಿಂತ್ಬಿಟ್ಟಲ್ಲ.
ನಾನು ಹೊರಗೆ ಹೋಗ್ಬೇಕಂತೇಳಿ ಒಳಗಿಂದ ಹೊರಗೆ ಬರಾಕತ್ತಿದ್ನ್ಯಾ, ನೀನು ಅಷ್ಟೊತ್ತಿಗೆ ಕರ್ದೆ, ನಾನು ನಿನ್ನ ಎದುರಿಗೆ ಬಂದು ನಿಂತೆ ಅಷ್ಟ.
ಅದು ಹೋಗ್ಲಿ ಬಿಡು. ಮತ್ ಬೆಳಿಗ್ಗೆ ಹುಡುಗಿ ನೋಡಕ್ ಹೋಗಿದ್ದೆಲ್ಲ, ಹಿಂಗದಲ್ಲ?
ಏ, ಹೆಂಗದಾಳ ಅಂದ್ರೆ ಹೆಂಗೆ ಹೇಳೋದು, ಹುಡುಗಿಯರ್ ಹೆಂಗಿರ್ತಾರ ಹಂಗದಾಳ.
ಅದಲ್ಲ ನಾ ಕೇಳಾಕತ್ತಿರೋದು, ಹುಡುಗಿ ನಿನಗೆ ಇಷ್ಟ ಆದ್ಲನ ಹಂಗ ಕೇಳಿದ್ ನಾನು.
ಹ್ಞೂ, ಹುಡುಗಿ ನನಗೇನ ಇಷ್ಟ ಆದ್ಲ, ಹಂಗಂತೇಳಿ ನಾನು ಒಬ್ಬನ ಮದುವೆಗಾಗಕ್ಕಾಗಲ್ಲಲ್ಲ. ಎಲ್ಲಾರು ಮನೆ ಮಂದಿ ಒಪ್ಪಬೇಕು, ಅವ್ರು ಹ್ಞೂ ಅನ್ಬೇಕು, ಆಮ್ಯಾಗ ಮುಂದಿನ ಮಾತುಕತೆ ಹೌದಲ್ಲ. ಈಗ ಅವು ಒಪ್ಪಬೇಕು, ಅಪ್ಪ ಒಪ್ಪಬೇಕು, ಅತ್ತಿ ಒಪ್ಪಬೇಕು, ನೀನು ಒಪ್ಪಬೇಕು, ಎಲ್ಲಾರು ಒಪ್ಪಿಗೆ ಕೇಳ್ಕೊಂಡು ಆಮ್ಯಾಗ ಮುಂದುವರಿಬೇಕು ಹೌದಲ್ಲ.
ಹಂಗಾರ ಹುಡುಗಿ ನಿನಗೆ ಇಷ್ಟ ಅಂತ ಆತ.
ಹಂಗೇನಿಲ್ಲಮ್ಮ, ಹೋಸ್ರಿಗೆ ಇಷ್ಟ ಆದ್ರೆ ನನಗಿಷ್ಟ ಆದಂಗ.
ನೋಡ ರುದ್ರಪ್ಪ, ನಿನ್ನ ಮಗನ ನಾಟಕ, ಆ ಹುಡುಗಿ ಕಂಡ್ರ ಅವಂಗೂ ಇಷ್ಟ ಆಗೈತಿ, ಆದ್ರೂ ನಿಮ್ಗಳ ಮ್ಯಾಲ ಹಾಕಿ ಕಡೆಲಾಗ್ತಾನೆ ಹೆಂಗ್ ನೋಡ.
ವಿಜಯ ಹೆಂಗಂದಿಪ್ಪ ಮತ್ತೆ ಹುಡುಗಿ ಮನ್ಸಿಗೆ ಬಂದಾಳಂದ್ರ ಮತ್ತ ಅವಂಗ ಬ್ರೋಕರ್ಗೆ ಹೇಳಿ ಹಣ್ಣು ಇಡಾಕ್ ಹೋಗೋದು ಯಾವಾಗಂತ ಹೇಳ್ತೀವಿ ನಾವು.
ಯಪ್ಪ, ನನಗಂತೂ ಹುಡುಗಿ ಚಲೋ ಅನ್ಸ್ಯಾಳ. ನಿಮಗೆ ಹೆಂಗೆ ಅನ್ಸ್ಯಾಳ ನೋಡ್ಕೊಂಡು ಮುಂದೆ ಮಾತಾಡ್ರಿ. ಒಂದು ಮಾತು ಅವನು ಕೇಳ್ರಿ, ಅತ್ತಿನೂ ಕೇಳ್ರಿ, ಅವ್ರಿಗೆ ಹೆಂಗೆ ಅನ್ಸೈತಿ ಕೇಳ್ಕೊಂಡು ಮುಂದುವರಿರಿ. ನಂದಂತೂ ನನ್ನ ಅಭಿಪ್ರಾಯ ಹೇಳಿ, ಮುಂದೆ ಒರಿಯೋದು ಬಿಡೋದು ನಿಮಗೆ ಬಿಟ್ಟಿರೋದು.
ಆತಿರು, ಅದನ್ನು ಕೇಳೇ ಬಿಡಣ. ನಿಮ್ಮ ಮೌನ್ ಕರಿತೀನಿ. ಏ ಪಾರು, ಪಾರು.
ಓರಿ, ಬಂದೆ ಇರ್ರಿ. ಅತ್ತೀರ, ಯಾವಾಗ ಬಂದಿರಿ? ಭಾಳ ಬಂದು ನನ್ಗೇನು ಕರ್ದೇ ಇಲ್ಲ, ಮಾತಾಡ್ಸಿಲ್ಲ, ಸುಮ್ಮನೆ ಕುಂತ್ಬಿಟ್ರಿ. ಇವ ಬಂದು ಕುಂತೆ, ಅಷ್ಟೊತ್ತಿಗೆ ಇವ್ ಬಂದ ರುದ್ರಪ್ಪ. ಇವನ್ ಕುಟ್ಟ ಮಾತಾಡ್ಕೊಂತ ಕುಂತೆ. ಅವನ ಕರಿತೇನಂದ, ನಾನಾ ಬ್ಯಾಡ ಬಿಡ, ಮಾತಾಡೋದೈತಿ ಕುತ್ಕೋ ಅಂತೇಳಿ ಕುಂದ್ರಸ್ಕೊಂಡ್ ಕುಂತೇನಿ. ರೀ, ಕರೆದ್ರಲ್ಲ, ಯಾಕೆ?
ಮತ್ತ ಹುಡುಗಿ ವಿಜಯಾಗ ಇಷ್ಟ ಆಗ್ಯಾಳಂತ, ಮತ್ತ ನಿನಗೂ ಇಷ್ಟ ಆಗ್ಯಾಳ ಇಲ್ಲ ಅಂತ ಹೇಳ್ಬಿಡು. ಮತ್ತ ಮನ್ಯಾಗ ಎಲ್ಲಾರ್ನು ಮಿಕ್ದವ್ರನ್ನು ಒಂದ್ಸರಿ ಕೇಳು. ಕೇಳಿ ಎಲ್ಲಾರ್ಗಿ ಸರಿ ಅನ್ಸಿದ್ರ ಒಂದ್ ದಿವ್ಸ ನೋಡ್ಕೊಂಡು ಚಲೋ ದಿನಾನ ಗುರ್ತು ಮಾಡ್ಕೊಂಡು ಹಣ್ಣಿಟ್ಟು ಬಂದ್ಬಿಡಣ, ನಮ್ದು ಅನ್ನಂಗ್ ಮಾಡ್ಕೊಂಡು. ಹೆಂಗಂದಿ?
ನಂದು ಏನು ಅಭ್ಯಂತರ ಇಲ್ರಿ. ಹುಡುಗಿ ಏನೋ ಚಲೋ ಅದಾಳ, ನಮ್ಮ ವಿಜಯಾಗ ಸರಿ ಹೊಕ್ಕಳ. ಮತ್ತು ಸುಮಾನ ಹಂಗ ಅಂದ್ಲು, ಚಲೋ ಅದಾಳತ್ಗಿ ಮತ್ತು ನೋಡಿ ಮಾತಾಡ್ಬಿಡಂತ ತಗೋರಿ ಅಂತ ಹೇಳಿ. ಮತ್ತೇನೋ ನಮ್ದೇನು ಸಮಸ್ಯೆ ಇಲ್ಲ. ಒಂದು ದಿವಸ ಸ್ವಾಮಿಯರ ಹತ್ರ ಹೋಗಿ ಒಂದು ಯಾವ್ದಾರ ಚಲೋ ದಿನ ನೋಡ್ಕೊಂಡು ಹಣ್ಣಿಟ್ಟು ಬಂದ್ಬಿಡೋಣ. ಹಣ್ಣಿಟ್ಟು ಬರೋದು ಒಂದಲ್ಲ, ನಮ್ದು ಅನ್ನಂಗೆ ಗುರ್ತು ಮಾಡ್ಕೊಂಡು ಬಂದ್ಬಿಡೋಣ. ಪರವ ಹಂಗಾರೆ ಈಗ ಮತ್ತೆ ಸುನೆ ಕೊಡ್ತೈತಿ ಇನ್ನೊಂದು 8-10 ದಿವ್ಸದಾಗ. ಅಷ್ಟ್ರೊಳಗೆ ಒಂದು ಯಾವ್ದಾರ ಚಲೋ ದಿನ ನೋಡ್ಕೊಂಡು ಹಣ್ಣಿಟ್ಟು ಬಂದ್ಬಿಡ್ರಲ್ಲ. ಮತ್ತು ನಮ್ದು ಅನ್ನಂಗೆ ಮಾಡ್ಕೊಂಡಿಂದ ಮುಂದೆ ತುಳಸಿ ಲಗ್ನ ಆದ್ಮೇಲೆ ಮದ್ವೆ ಇಟ್ಕೊಳಕ್ ಬರ್ತೈತಿ, ಹೌದಲ್ಲ? ಹಂಗೆ ಮಾಡ್ಕೊಂಡು ಗುರ್ತು ಮಾಡ್ಕೊಂಡು ಬಂದ್ಬಿಡ್ರಿ. ಹೆಂಗಂದಿಪ್ಪ ರುದ್ರಪ್ಪ?
ಆತು ಬಿ, ನೀ ಹೆಂಗ್ ಹೇಳ್ತೀಯ ಹಂಗ ಮಾಡೋಣ.
ಯವ ಎಣ್ಣ, ಏನು ಎಲ್ಲಾರು ಇಲ್ಲೇ ಮೀಟಿಂಗ್ ಮಾಡಕತ್ಬಿಟ್ರಿ?
ಹಾ, ಬರ್ವ ಬಾ, ಚಲೋ ಟೈಮಿಗೆ ಬಂದಿ ನೋಡು.
ಏನು ಮಾತಾಡಕತ್ತೀರಿಯಪ್ಪ ಅಂತ ಇಂಪಾರ್ಟೆಂಟ್ ವಿಷಯನ? ಏನು ವಿಜಯಾಂದ ಮದ್ವೆ ಗಿದ್ವಿ ಫಿಕ್ಸ್ ಮಾಡಕತ್ರೆ ಹೆಂಗೆ?
ಹ್ಞೂ, ಅದೇ ವಿಚಾರನ ಮಾತಾಡಕತ್ತಿದ್ವಿ. ನೀ ಅಷ್ಟೊತ್ತಿಗೆ ಬಂದಲ್ಲ, ಬೇಷ್ ಆತು. ಇಲ್ಲಾಂದ್ರ ನಿನಗ ಫೋನ್ ಮಾಡ್ತಿದ್ವಿ ನೋಡೀಗ.
ಈಗ ಏನಂದ ವಿಜಯ? ವಿಜಯಾಗ ಮನಸ್ಸಿಗೆ ಬಂದೈತಂತನ? ಹ್ಞೂ ಸುಮ, ಒಪ್ಪಿಗೆ ಆಗೈತಂತ ಅವ್ರಿಗೆ. ಹ್ಞೂ ಸುಮ, ಒಪ್ಪಿಗೆ ಆಗೈತಂತ ಅವಂಗ. ಹೌದ್ರಿ, ಇಷ್ಟ ಆಗೈತಂತ್ರಿ ಅವಂಗ? ಹೌದ್ಲಾ ವಿಜಯ?
ಹ್ಞೂ ಅತ್ತಿ, ಹುಡುಗಿ ಏನೋ ಚಲೋ ಅದಾಳ.
ಆತಲ್ಲ ಮತ್ತೆ, ಒಪ್ಪಿಗೆ ಆದ್ಮೇಲೆ ವಾಲ್ಗ ಓದಿಸಿ ಬಿಡೋದ. ಅದಕ್ಕೆ ಇವ ಕುತ್ಕೊಂಡು ಎಲ್ಲಾರನ್ನ ಕೇಳ್ರಿ, ಎಲ್ಲರಿಗೂ ಒಪ್ಪಿಗೆ ಐತಿ ಅಂದ್ರೆ ನಂದೇನು ಸಮಸ್ಯೆ ಇಲ್ಲ ಅಂತ ಹೇಳ್ದ. ಅದಕ್ಕೆ ನಾವು ಅದ ವಿಚಾರ ಮಾತಾಡಕತ್ತಿದ್ವಿ. ನೀನು ಒಬ್ಬಾಕಿ ಇರ್ಲಿಲ್ಲಲ್ಲ, ನಿನಗೆ ಫೋನ್ ಮಾಡೋಣ ಅಂತ ಅನ್ಕೊಳಷ್ಟೊತ್ತಿಗೆ ನೀನ ಬಂದು ನೋಡುವ. ಅತ್ತಿಗೆ, ಆ ಹುಡುಗಿಗೆ ಮನಸ್ಸಿಗೆ ಬಂದತ್ತಂದ್ರೆ ಸುಮ್ಮನೆ ಮದುವೆ ಮಾಡೋದು ಬೇಷ್ ನೋಡುವ. ಯಾಕಂದ್ರೆ ಈಗ ಕನ್ಯೆ ಹುಡ್ಕೋದ ಭಾಳ ಕಷ್ಟ ಐತಿ. ಅದ್ರಾಗೂ ಎಲ್ಲರೂ ನೌಕರಿದಾರನ ಕೇಳ್ತಾರ. ಅವ್ರಿಗೆ 1 ಎಕರೆ ಹೊಲ ಇಲ್ಲ, ಹಿಂದ ಮುಂದೆ ಅಂದ್ರೂ ತಿಂಗಳಿಗೆ 10,000 ಸಂಬಳ ತೊಗೊಂಡ್ರು ಅವ್ನು ನೌಕರಿದವನ ಇರ್ಬೇಕಂತ ಹೇಳಿ ಡಿಮ್ಯಾಂಡ್ ಮಾಡಕತ್ತಾರ. ಈ ಹುಡುಗಿನೂ ನೋಡಾಕು ಬೇಷ್ ಐತೆ, ಒಪ್ಕೊಳೋದಕ್ಕೆ ಅಡ್ಡಿ ಇಲ್ಲ. ನಾವು ಅದೇ ವಿಚಾರ ಬಗ್ಗೆನ ಮಾತಾಡಕತ್ತೀವಿ. ಮತ್ತು ಹುಡುಗಿ ಕಡೆದವ್ರಿಗೆ ಒಂದಿಟ್ಟು ಫೋನ್ ಹಚ್ಚಿ ಏನಂದ್ರೆ ಕೇಳಿ ಒಂದು ದಿವ್ಸ ಹೋಗಿ ಹಣ್ಣಿಟ್ಟು ಬಂದು ಮುಗಿಸ್ಕೊಂಬಿಡೋಣ ಅಂತ. ಹಾಂ, ಅಷ್ಟ ಮಾಡ್ಬಿಡೋಣ ತಗೋರಿ, ಫೋನ್ ಹಚ್ಚಿ ಕೇಳ್ರಲ್ಲ.
ಯವ್ವ, ನಂದೊಂದಿಟ್ಟು ಕೆಲಸ ಐತಿ ಹೊರಗೆ, ಹೋಗಿ ಬಂದ್ಬಿಡ್ತೇನೆ ತಗೋಬಿ ನಾನು.
ಆತೋಪ್ಪ, ನೀವು ಹೋಗ್ಬಾ.
ರುದ್ರಪ್ಪಣ್ಣಾರ.
ಓ, ಬರ್ರಿ ಅಣ್ಣಾರ, ಬರ್ರಿ ಬರ್ರಿ.
ಯಾರಪ್ಪ ಅವ್ರು?
ಆ ಬ್ರೋಕರ್ ಅಣ್ಣ ಬಂದನ್ರಿ.
ಬಾರಪ್ಪ, ಬಾ ಬಾ, ಕುತ್ಕೋ ಬಾ ಈ ಕಡೆಗೆ.
ಏ ಬಾರ ತಮ್ಮ, ಈ ಕಡೆ ಕುತ್ಕೋ ಬಾರ.
ಹ್ಞೂ ರೀ. ರುದ್ರಪ್ಪಣ್ಣಾರ, ಆರಾಮದಿರಿ?
ಹ್ಞೂನ್ಪ, ಆರಾಮದೀವಿ.
ಪಾರಕ್ಕರ ಆರಾಮದಿರಿ? ಅವರ ಆರಾಮದಿರಿ ಅಲ್ರಿ?
ಹ್ಞೂ ತಮ್ಮ, ಆರಾಮದೇ ನಾವು.
ರುದ್ರಪ್ಪಣ್ಣಾರ, ಮೊನ್ನೆ ಕಣ್ಣು ನೋಡ್ಕೊಂಬಂದ್ರಲ್ಲ, ಮತ್ತೇನು ಹುಡುಗಿ ಮನ್ಸಿಗೆ ಬಂದ್ಲ ಇಲ್ರಿ?
ಎಲ್ಲಪ್ಪ, ನಮ್ಮ ಮನ್ಯಾಗಂತೂ ಎಲ್ಲರಿಗೂ ಇಷ್ಟ ಆಗ್ಯಾಳಪ್ಪ ಹುಡುಗಿ. ಮತ್ತು ಅವ್ರ ಮನ್ಯಾಗ ಎಲ್ಲರಿಗೂ ಇಷ್ಟ ಆಗೈತೆ. ಮೊದ್ಲು ಆ ಹುಡುಗಿಗೆ ಇಷ್ಟ ಆಗೈತಿಲ್ಲ ನಮ್ಮ ವಿಜಯ ಅನ್ನೋದನ್ನ ಕೇಳ್ಬೇಕು.
ರುದ್ರಪ್ಪಣ್ಣಾರ, ಅದನ್ನ ಹೇಳಾಕ ಬಂದೆ ರೀ. ಹುಡ್ಗಿಗೂ ಮನಸ್ಸಿಗೆ ಬಂದೈತಂತ್ರಿ, ಅವ್ರ ಮನೆಯವ್ರಿಗೂ ಅವ್ರ ಅವ್ವಗ ಎಲ್ಲರಿಗೂ ಮನಸ್ಸಿಗೆ ಬಂದೈತಂತ್ರಿ. ಅದನ್ನ ಹೇಳಂಥೇಳಿ ಕಳಿಸಿದ್ರಿ ನನಗೆ ಫೋನ್ ಮಾಡಿ ಅವ್ರು.
ಹೌದ್ರಿ? ಹಂಗಾರ ನಮ್ಮ ಇಜ್ಜೆ ಹುಡುಗಿಗೆ ಇಷ್ಟ ಆಗ್ಯಾನ ಅನ್ನಂಗಾತ್ರಿ.
ನೀವು ನಿಮ್ಮ ಮ್ಯಾಗ ಬಿಟ್ಟಾರ ನೋಡ್ರಿ. ನೀವು ಎಂದ ಹೋಗಿ ಹಣ್ಣಿಟ್ಟು ಹುಡುಗಿಗೆ ಗುರ್ತು ಮಾಡ್ಕೊಂಡು ಬರ್ತೀರಿ ನೋಡ್ರಿ. ಒಂದು ದಿವಸ ನೋಡಿ ಹೇಳ್ರಿ, ನಾನು ಅವರಿಗೆ ತಿಳಿಸ್ತೇನೆ ರೀ.
ಪಾರು, ಹೆಂಗ್ ಮಾಡಣ ಈಗ? ಯಾರಂತ ಅವ್ರ ವಿಚಾರ ತಿಳಿಸ್ಯಾರ, ಮತ್ತು ನಮ್ಮ ಮ್ಯಾಗ ಬಿಟ್ಟಾರ. ನಾವು ಎಂದ್ ಹೋಗೋಣ ಅನ್ನೋದು ಹೇಳಿದ್ರ ಎಲ್ಲಪ್ಪಗ ಅವ್ನ್ ಹೋಗಿ ಅಲ್ಲಿ ಹೇಳ್ತಾನ.
ರೀ, ನಾನು ಸಾಮೀರ್ನ ಕೇಳ್ಕೊಂಬಂದೇನಿ. ಒಂದು 2 ದಿವಸದ್ದು ದಿನ ಚಲೋ ಅದಾವ ಅಂತ ಹೇಳ್ಯಾರ ಅವರು. ನಮಗಂತೂ ಬುಧವಾರ ಅಂತ ಒಂದು ದಿವ್ಸ ಹೇಳ್ಯಾರ, ಒಂದು ದಿವಸ ಶುಕ್ರವಾರ ಅಂತ ಅಂತ ಹೇಳ್ಯಾರ. ನಾನು ಶುಕ್ರವಾರ ಹೋಗೋಣ ಅಂತೇಳಿ ಅನ್ಕೊಂಡೇನಿ. ಮತ್ತು ಶುಕ್ರವಾರನ ಹೋಗಿ ಹಣ್ಣಿಟ್ಟು ಗುರ್ತು ಮಾಡ್ಕೊಂಬಂದ್ಬಿಡಣನ್ರಿ.
ಹಾ, ಆತ್ ತಗೋ. ಮತ್ತೆ ಚಲೋ ದಿವ್ಸ ಶುಕ್ರವಾರ ಐತಿ, ಬುಧವಾರ ಐತಿ ಅಂದ್ರೆ ಮತ್ತೆ ಶುಕ್ರವಾರ ನಮಗೂ ಮನೆಗೆ ಲಕ್ಷ್ಮಿ ಬಂದಂಗ ಆಕತಿ. ಆ ಬುಧವಾರ ಶುಕ್ರವಾರನ ಫಿಕ್ಸ್ ಮಾಡ್ಕೊಂಡ್ ಬಂದ್ಬಿಡಣ. ಹೆಂಗಂತಿ ಬೇವ?
ಆತ್ ತಗೋ ತಮ್ಮ, ನಿಮ್ಗೆ ಹೆಂಗೆ ಅನುಕೂಲ ಆಕತಿ ಹಂಗೆ ಹೋಗಿ ಬರ್ರಿ. ಅಣ್ಣಾರ, ಆತ್ ತಗೋರಿ, ನಾವು ಶುಕ್ರವಾರನ ಬರ್ತೀವಿ ಅಂತ ಹೇಳ್ರಿ. ಹಣ್ಣಿಟ್ಟು ಗುರ್ತು ಮಾಡ್ಕೊಂಡು ಹೋಗ್ತಾರ ಅಂತ ಹೇಳ್ರಿ.
ರುದ್ರಪ್ಪಣ್ಣಾರ, ಇನ್ನೊಂದು ವಿಚಾರ ರೀ.
ಹೇಳಲ್ಲಪ್ಪ, ಏನು ವಿಚಾರ ಅದು?
ಮತ್ತು ಹುಡುಗಿ ಕಡೆಯವ್ರಿಗೆ ಜಗ್ಗಷ್ಟು ವರದಕ್ಷಿಣೆ ಕೊಡೋ ವರೋಪಚಾರ ಕೊಡೋ ಅಂದ್ರೆ ಆಗೋದಿಲ್ಲ ರೀ. ಮತ್ತು ಅವರು ಮುಂಚೆಕ್ಕೆ ಹೇಳಿಬಿಡ್ರಿ ಅಂತ ಹೇಳ್ಯಾರ.
ಏ ಹೋಗೋ ಎಲ್ಲಪ್ಪ, ನಮ್ಗೆ ಕೂಟಾಗೇನು ವರದಕ್ಷಿಣೆ ಶಾಶ್ವತ ಆಗಿರ್ತೈತೆನ? ಹುಡುಗಿ ಒಂದು ಚಲೋ ಇದ್ರ ಸಾಕು ನಮ್ಮ ಕೂಟಾಗ, ಅದ ದೊಡ್ಡ ವರದಕ್ಷಿಣೆ ಇದ್ದಂಗ.
ಹಂಗಾರ ಹೇಳಿಬಿಡ್ಲಿ ರೀ, ಶುಕ್ರವಾರ ಬರ್ತಾರ ಅಂತ ಹೇಳಿ.
ಅಲ್ಲ ಇಲ್ಲಪ್ಪ, ತೀರಾ ವರದಕ್ಷಿಣೆ ವರೋಚರ ಇಲ್ದಂಗೆ ಹೆಂಗೆ ಮದುವೆ ಅಂತಿದೆ?
ಮಾತಿ ಕುಂತಾಗ ಒಂದು ಮಾತು ನಾಲ್ಕು ಮಂದಿಗೆ ಏನು ಮಾತಾಡ್ತಾರ ಅದನ್ನಾರ ಕೊಡ್ತಾರಿಲ್ಲ ಅವ್ರು.
ಹಂಗೆ ಕೊಡ್ತಾರ್ರಿ ಅವರ. ಹಂಗೆ ತೀರ ಏನು ಕಠಿಣ ಅಂತ ಏನಿಲ್ಲ, ಆದ್ರೆ ಒಂದಿಟ್ಟು ಜಾಸ್ತಿ ಕೇಳಿದ್ರೆ ಅವ್ರಿಗೆ ಕೊಡಾಕ ತೊಂದರೆ ಆಕತಿ ಅಂತ ಹೇಳ ಮಾತು ಹೇಳಿದ್ರಿ ಅವರು. ನಾಲ್ಕು ಮಂದ್ಯಾಗ ನಾಲ್ಕು ಮಂದಿ ಏನು ಕೇಳ್ತಾರ ಅದನ್ನು ಕೊಡ್ತಾರ್ರಿ ಅವರು.
ಏ ಯವ್ವ, ಅವ್ರು ಕೊಟ್ಟಿದ್ದೇನ ನಮ್ಮ ಹತ್ರ ಇರ್ತತನ? ಹುಡುಗಿ ಒಂದ್ ಚಲೋ ಇದ್ದು ನಮ್ ಕುಟ ಹೊಂದ್ಕೊಂಡ ಬಾಳೆ ಮಾಡ್ಕೊಂಡು ಹೋದ್ರ ಸಾಕು ನಮ್ಗ. ಅದ ಒಂದು ದೊಡ್ಡ ವರದಕ್ಷಿಣೆ. ಏನು ಸಾಯಿ ತನಕ ಅವ್ರ ವರದಕ್ಷಿಣೆಗ ಇರ್ತೀವೇನ ನಾವು? ಬಿಡ ಹೋಗ್ಲಿ, ಅವ್ರು ಕೊಡ್ಲಿಕ್ಕಂದ್ರ ಅಷ್ಟ ಹೊತ್ತು.
ಹಂಗಾರ ರುದ್ರಪ್ಪಣ್ಣರ, ನಾ ಹೋಗಿ ಬರ್ತೀನಿ ತಗೋರಿ, ಅವ್ರಿಗೆ ವಿಚಾರ ತಿಳಿಸ್ತೀನಿ. ಬರ್ಲಿ ರೀ.
ಇರ್ರಿ ಅಣ್ಣಾರ, ಹಿಂಗೆ ಬಂದು ಹಿಂಗೆ ಹೊಂಟ್ರಲ್ಲ, ಚಾರ ಮಾಡ್ತೇನೆ ಒಂದಿಟ್ಟು.
ಪಾರಕ್ಕರ, ಏನು ಚಾಗಿ ಏನು ಬ್ಯಾಡ್ರಿ, ನನಗೂ ಜಾಸ್ತಿ ಚಹಾ ಕುಡಿಯಂಗಿಲ್ಲ, ಶುಗರ್ ಒಂದು ಐತಿ. ಹಂಗೆ ಎಲ್ಲರೂ ಹೋದಾಗ ಒಂದು ಎರಡು ಎರಡು ಗುಟ್ಟು ಕುಡಿದಿರ್ತೇನೆ ರೀ, ಅಷ್ಟೇ ರೀ. ಹಂಗೆ ಜಾಸ್ತಿ ಕುಡಿದ್ರೆ ತಡ್ಕೊಳಕ್ಕಾಗೋದಿಲ್ಲ ರೀ. ಹಾಂ, ಆತು ತಗೋರಿ, ಬರ್ತೇನೆ ರೀ, ಬರಲಿ ರೀ.